ಸರ್ ಇವೆಲ್ಲ ಎಲ್ಲ ಪ್ಯೂರ್ ಎಚ್ ಎಫ್ ಇವು.
ಹ್ಞೂ
ಇದೆಲ್ಲ ಆಲ್ಮೋಸ್ಟ್ ಹದಿನೆಂಟರಿಂದ ಇಪ್ಪತ್ತು ಲೀಟ್ರು, ಎರಡಲ್ಲು, ಎಲ್ಲ ಎರಡಲ್ಲು ಹಸುಗಳು ಇವು.
ಹ್ಞೂ ಹ್ಞೂ ಎರಡಲ್ಲ
ಹಾಂ, ಎರಡು ಹಸುಗಳು. ಇವೆಲ್ಲ ಸ್ವಲ್ಪ ಹೆವಿ ಹಸುಗಳು. ಇದು ನಮ್ಮದು. ಈ ಹಸು ಬಂದ್ಬಿಟ್ಟು ಆಲ್ಮೋಸ್ಟ್ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಲೀಟ್ರ್ ದಿನಕ್ಕೆ ಇವು ಈ ಹಸುಗಳು.
ಇದು One time
one time, one ಟೈಮ್ಗಲ್ಲ ಸಾರಿ, ಎರಡು ಟೈಮ್ಗೆ, ಎರಡು ಟೈಮ್ಗೆ ಹನ್ನೆರಡು ಹನ್ನೆರಡು ಲೀಟ್ರು ಒಂದೊಂದು ಸತಿ ಇದು ಮಾಡಿದ್ರೂ.
ಎರಡು ಟೈಮ್
ಇವು ಸ್ವಲ್ಪ ಹೆವಿ ಹಸುಗಳು. ಏನು ಒದಿಯೋದು ಗಿದಿಯೋದಂತೆಲ್ಲ ಏನಿಲ್ಲ ಸರ್, ಎಲ್ಲ ಆರಾಮಾಗಿರ್ತವೆ. ನೋಡಿ ಸರ್ ಸ್ಟ್ರಕ್ಚರ್ ನೋಡಿ, ಹಸುದು ಸ್ಟ್ರಕ್ಚರ್ ನೋಡಿ ಹೆಂಗೈತೆ, ಕೆಚಲ್ ನೋಡಿ
ಸರ್. ಹಸು ಸೆಲೆಕ್ಷನ್ ನೀವೇ ಮಾಡ್ತೀರಾ?
ಸರ್. ನಾವೇ ಸರ್, ನಾವೇ ಎಲ್ಲ ಕಡೆ ನಾನೇ ಹೋಗ್ಬಿಟ್ಟು ಎಲ್ಲ ನಮ್ಮ ಹಸುಗಳನ್ನೆಲ್ಲ ನಾವೇ ಎತ್ಕೊಂಬರೋದು ಸರ್.
ನೀವೇನಾರು?
ಯಾಕಂದರೆ ಅದನ್ನು ಬೇರೆಯವ್ರ ಹತ್ರ ಕಳಿಸಿ ನಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ನಮ್ಮ ಹಸುಗಳು ನಾವೇ ಹೋಗ್ತಾ ಇರೋದು, ಅದು ಎಲ್ಲೇ ಇರಲಿ ನಾನೇ ಹೋಗೋದು, ನೋಡೋದು, ತೊಗೊಂಬರೋದು ಸರ್. ನೋಡಿ ಸರ್, ಒಂದೊಂದು ನೀವು ಸ್ಟ್ರಕ್ಚರ್ ನೋಡಿ, ಕ್ವಾಲಿಟಿ ನೋಡಿ, ಎಲ್ಲ ಹೆವಿ ಹಸುಗಳೇ ನೋಡಿ. ನಾವು ಇದು ಹೇಳ್ತಾ ಇದ್ನಲ್ಲ ನೋಡಿ, ಈ ಸಿಸ್ಟಮ್ಮು, ಈ ನರ ಭಾಳ ಇಂಪಾರ್ಟೆಂಟು ಸರ್. ಇದು ಇದ್ರೇ ಅದು ಹೆಲ್ತಿಯಾಗೈತೆ ಅಂದ್ಬಿಟ್ಟು ಈ ನರ ಕಾಣಿಸ್ಬೇಕು. ಇದು ಎಲ್ಲ ಒಂದೇ ಲೆವೆಲಲ್ಲಿ ಇರಬೇಕು.
ಹ್ಞೂ ಹ್ಞೂ
ಹ್ಞೂ ನೀವು ಬಾಡಿ ಸ್ಟ್ರಕ್ಚರು ನೋಡಿ, ಅವುಗಳು ಇದು ನೋಡಿ, ಎಲ್ಲ ಹೆವಿ ಹಸುಗಳು. ಈ ಸುಮ್ಮನೆ ಸಿಗೋದನ್ನೆಲ್ಲ ಎತ್ತಲ್ಲ ಸರ್, ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ ಎತ್ತದು. ಸುಮ್ಮನೆ ಯಾವ್ದ್ಯಾವುದೋ ಐತೆ ಅಂದ್ಬಿಟ್ಟು ಎಲ್ಲ ಎತ್ತಲ್ಲ. ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ನಮಗೆಲ್ಲ ಕರೆಕ್ಟಾಗಿದ್ರೇ ನಾವು ಎತ್ತೋದು. ನೋಡಿ ಸರ್, ಏನು ಸಂತೆಗಳಲ್ಲಿ ತರೋದೇ ಇಲ್ಲ ಸರ್.
ಸಂತೆಗಳಲ್ಲಿ ತರಲ್ಲ,
ನಾವು ತೊಗೊಳೋ ಜನರ ಹತ್ರ ಅವರೆಲ್ಲ ಯಾರು ಸಂತೆಗೆ ಹೋಗಲ್ಲ ಸರ್. ಯಾಕಂದರೆ ಅವರೆಲ್ಲ ಹಳೆಬ್ರು, ಅವ್ರಿಗೆಲ್ಲ ಗೊತ್ತು ಸಂತೆಗಳದ್ದು ಏನು ಕತೆ ಅಂದ್ಬಿಟ್ಟು. ಅವರೆಲ್ಲ ಯಾರು ಸಂತೆಗೆ ಹೋಗಲ್ಲ.
ಬ್ರೀಡಿಂಗ್ ಮಾಡಿರ್ತಾರೆ.
ಅವರೇ ಬ್ರೀಡಿಂಗ್ ಮಾಡಿರ್ತಾರೆ, ಅವ್ರ ಕರುಗಳನ್ನ ಡೆವಲಪ್ ಮಾಡ್ಕೊಂಡಿರ್ತಾರೆ. ಅಂಥವ್ರನ್ನ ನಾವು ಹೋಗಿ ತೊಗೊಂಬರೋದು. ಅದ್ರ ತಾಯಿ ಭಾಳ ಚೆನ್ನಾಗಿರುತ್ತೆ, ತಾಯಿ ಒಳ್ಳೆ ಕ್ವಾಲಿಟಿ ಇರುತ್ತೆ, ಸೊ ಕರುನು ಹಂಗೆ ಇರುತ್ತೆ ಕೆಲವು ಸತಿ. ಸೊ ಅಂಥ ಹೋಗಿ ಇಟ್ಕೊಂಬರ್ತೀವಿ. ಅಲ್ಲಿ ಕೆಲವರು ರೈತರು ಸರ್, ಅವ್ರು ಸುಮ್ಮನೆ ಯಾರೋ ಯಾಮಾರ್ಸೋಕ್ಕೆ ಬಂದ್ಬಿಟ್ಟು ಇದು ಮಾಡ್ತಾರೆ. ಇದು ನೋಡಿ ಸರ್, ಇದು ಇನ್ನೊಂದು ನಮ್ಮದು ನೋಡಿ, ಸ್ಟ್ರಕ್ಚರ್ ನೋಡಿ ಹೆಂಗೆ. ಅದಲ್ಲಮ್ಮ ಅದಮ್ಮ
ಇದು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್?
ಸರ್, ಇದು ಆಲ್ಮೋಸ್ಟ್ ಇಪ್ಪತ್ತು ಸರ್. ಹಾಂ ಬಾಮ್ಮ,
ಈಗ ಇಪ್ಪತ್ತು ಲೀಟ್ರ್ ಬರ್ತಿದೆಯಾ
ಹಾಂ ಇಪ್ಪತ್ತು ಲೀಟ್ರು ಬರ್ತಾ ಇದೆ. ಬೆಳಗ್ಗೆ ಹತ್ತು ಲೀಟ್ರು, ಸಾಯಂಕಾಲ ಹತ್ತು ಲೀಟ್ರು. ನೋಡಿ ಸ್ಟ್ರಕ್ಚರ್ ನೋಡಿ
ಸರ್? ಎಚ್ ಎಫ್ ಜಾಸ್ತಿ ಕೊಡ್ತಾವಲ್ಲ ಸರ್ ಇಂಥ ಹಸುಗಳೆಲ್ಲ
ಸರ್. ಅದು ಮತ್ತೆ ಅದೊಂದು ಸ್ಕ್ಯಾಮ್ ನಡೀತಾ ಇದೆ. ಕೆಲವರು ಬಂದು ಇಪ್ಪತ್ತೈದು ಕೊಡ್ತಾ ಇದೆ, ಮೂವತ್ತೈದು ಕೊಡ್ತಾ ಇದೆ ಅಂತೆಲ್ಲ ಹೇಳ್ತಾರೆ.
ಒನ್ ಟೈಮ್
ಅದು ಯಾವಾಗಲೂ ಒಂದು ಸತಿ ಯಾವಾಗಲೂ ಏನೋ ಆಗಿರುತ್ತೆ, ಏನೋ ಫೀಡ್ ಕೊಟ್ಟಿದೆ, ಅದು ರೆಗ್ಯುಲರ್ ಆಗಿ ಕೊಡಲ್ಲ ಅವುಗಳು. ನೀವು ಅದನ್ನ ಯಾಮಾರಕ್ಕೆ ಹೋಗ್ಬೇಡಿ. ಹೋಗ್ಬಿಟ್ಟು ಅಲ್ಲಿ ಇಪ್ಪತ್ತೈದು ಲೀಟ್ರ್ ಒಂದೊತ್ತು ಕೊಡುತ್ತೆ, ಅದನ್ನೆಲ್ಲ ಹೋಗಿ ಯಾಮಾರಕ್ಕೆ ಹೋಗ್ಬೇಡಿ, ಕಾಸು ಕಳ್ಕೊಂತೀರ. ಕಾಸು ಕಳ್ಕೊಂತೀರ. ಹತ್ತು ಲೀಟ್ರ್ ಒಂದು ಹೊತ್ತು ಕೊಟ್ಟರೆ ನಿಮ್ಗೆ ಸಾಕಣ, ಅತಿ ಆಸೆನೂ ಪಡಕ್ಕೆ ಹೋಗ್ಬೇಡಿ. ಹತ್ತು ಲೀಟ್ರ್ ನಿಮ್ಗೆ ಒಂದು ಹೊತ್ತು ಕೊಟ್ಟರೆ ಇಪ್ಪತ್ತು ಲೀಟ್ರ್ ದಿನಕ್ಕಾಯ್ತು ಅಂದರೆ ಸಾಕು. ಅತಿ ಆಸೆ ಬದ್ದಿ ನಮ್ಗೆ ಮೂವತ್ತೈದು ಕೊಡತ್ತಂತೆ, ಅವ್ನು ನಲ್ವತ್ತೈದು ಕೊಡತ್ತಂತೆ ಅಂತ ಹೋದರೆ ಕೈ ಸುಟ್ಕೊಂತೀರ ಅಷ್ಟೇ. ಯಾಕಂದರೆ ಅದು ಒಂದು ನ್ಯಾಚುರಲ್ ಆಗಿ ಅದು ಏನಿದೆ, ಅದನ್ನು ಓವರಾಗಿ ಏನೋ ಇದುಗಳು ಮಾಡಿ ಈ ಪ್ರೋಟೀನ್ಸು ಇದು ಅದು ಕೊಟ್ಬಿಟ್ಟು ಏನೇನೋ ಮಾಡಿ ಇದು ಮಾಡೋದು ಸರಿ ಇರಲ್ಲ.
ಸ್ಟೆರಾಯ್ಡ್ ಇಂಜೆಕ್ಷನ್ ಎಲ್ಲ.
ಸ್ಟೆರಾಯ್ಡ್ಗಳೆಲ್ಲ ಕೊಡ್ತಾರೆ, ಸ್ಟೆರಾಯ್ಡ್ಗಳು ಇವೆಲ್ಲ ನೋಡಿ, ಇದೆಲ್ಲ ಒಂದಕ್ಕೂ ಯಾವುದೇ ಕೆಮಿಕಲ್ ಗಿಮಿಕಲ್ ಒಂದು ಇಂಜೆಕ್ಷನ್ ಹಾಕಿಲ್ಲ ನಾವು, ಒಂದು ಹಾಕಲ್ಲ ಯಾವುದು. ಒಳ್ಳೆ ಫೀಡು, ಬರೀ ಫೀಡು ಅಷ್ಟೇ, ಇನ್ನೇನಿಲ್ಲ. ನೋಡಿ ಅಣ್ಣ, ಇದು ನೋಡಿ ಸ್ಟ್ರಕ್ಚರ್ ನೋಡಿ
ಲೀಟ್ರ್ ಕೊಡುತ್ತೆ ಸರ್ ಹಾಲು?
ಸರ್ ಇದು ಅಷ್ಟೇ ಸರ್, ಹದಿನೆಂಟರಿಂದ ಇಪ್ಪತ್ತು ಲೀಟ್ರ್ ಇದು.
ಸರ್, ನೀವು ಹಸು ಸೆಲೆಕ್ಷನ್ ಮಾಡ್ತೀರಾ ಅಂತಂದರೆ ನೀವು ಯಾರ ಹತ್ರ ನೋಡಿ ತಿಳ್ಕೊಂಡ್ರೆ?
ಹಾಂ ಸರ್, ಇದು ಒಂದು ಹತ್ತು ವರ್ಷ ಸರ್ ಬೇರೆ ಬೇರೆಯವ್ರ ಜೊತೆ ಇದ್ದರೆ. ಸೊ ನಾನು ಅಲ್ಲಿ ಗುಜರಾತಲ್ಲಿ ಒಂದು ಸ್ವಲ್ಪ ದಿನ ಇದ್ದೆ, ಆಮೇಲೆ ಬೇರೆ ಬೇರೆ ರೈತರ ಜೊತೆ ಇದ್ರಿ. ಸೊ ಅವರುಗಳು ಅಲ್ಲ ಐವತ್ತು ವರ್ಷದಿಂದ ಅವರುಗಳು ಬ್ರೀಡಿಂಗ್ ಮಾಡ್ತಾ ಇದ್ದಾರೆ, ಅವ್ರು ಬೆಳೆಸ್ತಾ ಇದ್ದಾರೆ. ಸೊ ಅವ್ರುಗಳ ಹತ್ರ ಇದ್ದು ಸ್ವಲ್ಪ ತಿಳ್ಕೊಂಡು ಅವ್ರದ್ದು ನಾಲೆಜ್ ಏನು ಅಂತ ನಮ್ಗೆ ಹೇಳ್ಕೊಟ್ಟು ಅದರಿಂದ ತಿಳ್ಕೊಂಡು ನಾವು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿ, ನಾನು ಹೇಳ್ದಂಗೆ ಬರೀ ಎರಡು ಹಸು ಅಣ್ಣ ತಂದಿದ್ದು ನಾನು ಫಸ್ಟು, ಎರಡೇ ಹಸು ತಂದಿದ್ದು. ಸೊ ಅದನ್ನು ತಿಳ್ಕೊಂಡು ಅದನ್ನ ನಮ್ಮ ಕೈಗೆ ಹ್ಯಾಂಡಲ್ ಮಾಡೋಕ್ಕಾಗತ್ತಾ ನಮಗೆ ಆಗತ್ತಾ ಅಂತೆಲ್ಲ ನೋಡಿಕೊಂಡು ಓಕೆ ಒಂದು ಕಾನ್ಫಿಡೆನ್ಸ್ ಬಂದಮೇಲೆ ಆಮೇಲೆ ನಾವು ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಓಕೆ ನಾವು ಮಾಡ್ಕೊಬೋದು, ಒಂದು ನಂಬಿಕೆ ಐತೆ ಮಾಡ್ಬೋದು ಅಂತ ಹೇಳಿ ಆಮೇಲೆ ಇದು ಮಾಡಿದ್ರು. ಸರಿ ಸರಿ ಬಮ್ ಹಾಂ, ಇದು ಆಲ್ ಬ್ಲ್ಯಾಕ್ಗಳು ಅಣ್ಣ, ಬನ್ನಿ.
ಹೇಳಿದ್ರಿ ಆಲ್ ಬ್ಲಾಕ್ ಐತೆ, ಜೆರ್ಸಿ ಐತೆ, ಆಲ್ ಬ್ಲಾಕ್ ಐತೆ.
ಹಾಂ, ಇದು ಆಲ್ ಬ್ಲ್ಯಾಕು
ಇದೆಲ್ಲ ಆಲ್ ಬ್ಲಾಕಲ್ಲಿ ಎಷ್ಟು ಲೀಟ್ರ್ ಕೊಡುತ್ತೆ ಸರ್?
ಸರ್. ಆಲ್ ಬ್ಲ್ಯಾಕಲ್ಲ ಆರು ಆರರಿಂದ ಏಳು ಲೀಟ್ರ್ ಒಂದು ಹೊತ್ತು ಕೊಡುತ್ತೆ. ಒಂದು ದಿನಕ್ಕೆ ಒಂದು ಹನ್ನೆರಡು ಲೀಟ್ರು ಹದಿಮೂರು ಲೀಟ್ರ್ ಥರ ಬರುತ್ತೆ ಇದು ಅಂದ್ಬಿಟ್ಟು. ಇದು ಸ್ವಲ್ಪ ನಮ್ಮದು ಇದು ಇನ್ನೊಂದು ಐತೆ, ಇದು ನೋಡಿ ಸದಳಮ್ಮ. ಇದು ನಮ್ಮ ಸಣ್ಣ ಸ್ವಲ್ಪ ಸಣ್ಣ ಸೈಜು ನಮ್ಮ ಒಂದು ಇದು, ಅದಕ್ಕಿಂತ ಸ್ವಲ್ಪ ಇದು ಇದು ಒಂದು ಎಂಟರಿಂದ ಒಂಬತ್ತು ಕೊಡುತ್ತೆ ಇದು ಹೊತ್ತಿಗೆ.
ಸರ್, ನಿಮ್ಮಲ್ಲಿರೋ ಎಲ್ಲ ಹಸುಗಳು ಸರ್ ಒನ್ ಟೈಮ್ಗೆ ಹತ್ತರಿಂದ ಹನ್ನೆರಡು ಲೀಟ್ರ್ ಅಷ್ಟೇ
ಹಾಂ, ಆ ಒಂದು ಟೈಮ್ಗೆ ಹತ್ತರಿಂದ ಹನ್ನೆರಡು ಲೀಟ್ರ್ ಸರ್. ನಾವು ಜಾಸ್ತಿ ಇದಕ್ಕೂ ನಾವು ಹೋಗೋದೂ ಇಲ್ಲ.
ಹೋಗೋದಿಲ್ಲ, ಬಂದು ಖುಷಿನೇ.
ನಾನು ಅಲ್ಲ ಬಂದರೆ ಖುಷಿನೇ, ನಾ ಬಂದರೆ ಖುಷಿನೇ. ನಾವು ನಾನು ಅದಕ್ಕಿಂತ ಜಾಸ್ತಿಗೂ ನಾನು ಎಕ್ಸ್ಪೆಕ್ಟು ಮಾಡಲ್ಲ, ನಾನು ತೊಗೊಳಕ್ಕೂ ಹೋಗಲ್ಲ ಅದನ್ನು. ಯಾಕಂದರೆ ಸರ್ ಒಂದು ನ್ಯಾಚುರಲ್ ಒಂದು ಎಷ್ಟಿರಬೇಕು ಅಷ್ಟರಲ್ಲಿ ಇರಬೇಕು. ಅದಕ್ಕೆ ಓವರ್ ಸ್ಟೆರಾಯ್ಡ್ಸ್ ಕೊಟ್ಬಿಟ್ಟು ಏನೋ ಮಾಡಿ ಅದೆಲ್ಲ ಆಗದಿರೋ ಕೆಲಸಗಳು ಸರ್. ಇಪ್ಪ ಕೆಲವರು ಹೇಳ್ತಾರೆ ಅದು ಯಾವುದೋ ಹಸುಗಳು ಇಪ್ಪತ್ತೈದು ಕೊಡುತ್ತೆ ಮೂವತ್ತು ಕೊಡುತ್ತೆ ಒತ್ತಿಗೆ ಅಂತೆಲ್ಲ, ಚಾನ್ಸೇ ಇಲ್ಲ ಸರ್. ಯಾವಾಗಲೂ ಒಂದು ಸತಿ ಏನೋ ಆಗಿರ್ಬೋದು, ಏನೋ ಇದು ಮಾಡಿದಾಗ ಸರ್. ಇವೆಲ್ಲ ನೋಡಿ ಜರ್ಸಿ, ಇವೆಲ್ಲ ಇವೆಲ್ಲ ಸಣ್ಣ ಹಸುಗಳು ಆರರಿಂದ ಏಳು ಲೀಟರ್ ಸರ್. ಹಾಂ ಸರ್, ಇದು ಚೆನ್ನಾಗೈತೆ ಇಮ್ಯುನಿಟಿ.
ಇಮ್ಯುನಿಟಿ ಹೆಂಗಿದೆ ಸರ್ ಇವ್ರದ್ದು?
ಇದಕ್ಕೇನು ಅಂದರೆ ಅದರಷ್ಟು ಮೇಂಟೆನೆನ್ಸ್ ಇಲ್ಲ, ಇದು ಆರಾಮಾಗಿರತ್ತೆ, ಏನು ಅಂತ ಅಷ್ಟು ಇದಿಲ್ಲ. ಮತ್ತು ಏನು ರೋಗ ಗೀಗ ಅಲ್ಲ, ಏನು ಅಂತ ಜಾಸ್ತಿ ಬರಲ್ಲ ಇವುಗಳಿಗೆ, ಆರಾಮಾಗಿರುತ್ತೆ ಅಂದ್ಬಿಟ್ಟು. ಮತ್ತೆ ಇದು ಕರುಗಳು ಭಾಳ ಮುದ್ದಾಗಿರುತ್ತೆ, ನಾನು ತೋರಿಸ್ತೀನಿ ಇದರದ್ದು ಕರುಗಳು ಭಾಳ ಮುದ್ದಾಗಿರುತ್ತೆ ಕರುಗಳು. ಒಳ್ಳೆ ಇದೆಲ್ಲ ಒಳ್ಳೆ ಜರ್ಸಿ ಸರ್. ಸರ್ ಇದು ಒಳ್ಳೆ ಜರ್ಸಿ, ಒಳ್ಳೆ ಕ್ವಾಲಿಟಿ ಜರ್ಸಿ ಇವ.
ಜೆರ್ಸಿ ಹಸುಗಳು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ಹಾಂ ಸರ್, ಆರು ಲೀಟ್ರ್ ಒಂದು ಹೊತ್ತಿಗೆ, ಆರರಿಂದ ಏಳು ಲೀಟ್ರು, ದಿನಕ್ಕೆ ಒಂದು ಹನ್ನೆರಡು ಲೀಟ್ರು ಅಂತ ಅಂದ್ಕೊಳ್ಳಿ ಅಂದ್ಬಿಟ್ಟು.
ಆರು ಲೀಟ್ರ್.
ಇದು ನೋಡಿ ಸರ್, ಇದು ಆಲ್ ಬ್ಲ್ಯಾಕು ಜರ್ಸಿನೇ ಅಂತಾರೆ ಕೆಲವರು, ಆಲ್ ಬ್ಲ್ಯಾಕ್ ಅಂತ ಹೇಳ್ತಾರೆ.
ಈಗ ಇಷ್ಟು ಹಸುಗಳಲ್ಲಿ ಸರ್, ಹಸುಗಳು ಯಾರು ಇಲ್ಲಿ ಬಂದು ತಗೊಳ್ತೀನಿ ಅನ್ನೋರಿಗೆ ಯಾವ ಬೇಕಾದ್ರೂ ತಗೋಬೋದಾ?
ಹ್ಞೂ ಹ್ಞೂ ಸರ್ ಯಾವ್ದು ಬೇಕಾದ್ರೂ ತೊಗೊಬೋದು. ನಾನೇನು ಇಂಥದ್ದೇ ತಗೊಳ್ಳಿ ಅಂಥದ್ದೇ ತಗೊಳ್ಳಿ ಅಂತ ಒಂದು ಎರಡು ಹಸು ಬಿಟ್ಟು ಅದನ್ನು ನಾವು ಬ್ರೀಡಿಂಗಿಗೆ ಅಂತ ಇಟ್ಕೊಂಡಿದ್ದೀನಿ.
ಅಲ್ಲಲ್ಲ,
ಮಿಕ್ಕಿದೆಲ್ಲ ಎಲ್ಲ ಹಸುಗಳಿಗೂ ನಾವು ಕೊಟ್ಬಿಡ್ತೀವಿ, ಎಲ್ಲ ಹಸುನು ಕೊಡ್ತೀವಿ.
ಎಲ್ಲ ಹಸು. ಈ ವಿಡಿಯೋ ನೋಡಿ ಹಸು ತಗೊಳಕ್ ಬರ್ತಾರೆ ಅಂತ ಒಂದು ವೇಳೆ ಎಲ್ಲ ಖಾಲಿ ಆಗ್ಬಿಟ್ರೆ ನೀವು ತರೋದು ಮತ್ತೆ?
ಹ್ಞೂ ಹ್ಞೂ ಖಾಲಿ ಆಗಿದ ತಕ್ಷಣ ನಮ್ಮ ಇನ್ನೊಂದು ಒಂದು ಎರಡು ವಾರದಲ್ಲಿ ಇನ್ನೊಂದು ಬ್ಯಾಚ್ ಬಂದ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ನಮ್ದು ರೆಗ್ಯುಲರ್ ಆಗಿ ನಡೀತಾ ಇರತ್ತೆ ಇದು, ಹೋಗೋದು ಬರೋದು ಅದೆಲ್ಲ ರೆಗ್ಯುಲರ್ ಆಗಿ ನಡೀತಾ ಇರತ್ತೆ.
ಓಕೆ.
ಸೊ ಯಾವುದೇ ಇವಾಗ ಎಲ್ಲಾದರೂ ಯಾರಾದರೂ ನಮ್ಮ ಬೇರೆಯವರು ಯಾರಾದ್ರು ಫೋನ್ ಮಾಡ್ಬಿಟ್ಟು ಅಲ್ಲೆಲ್ಲಾದ್ರೂ ಒಳ್ಳೆ ಹಸುಗಳಿದೆ ಅಂದರೆ ನಾವೇ ಹೋಗಿ ಇಕ್ಕೊಂಬರ್ತೀವಿ, ಇಲ್ಲ ಯಾರಿಗಾರು ಬೇರೆಯವ್ರಿಗೆ ಬೇಕು ಅಂದರೆ ನಾವು ಕಳಿಸ್ತೀವಿ, ಆ ಥರ.